ಶುಭಾಶಯಗಳನ್ನು, ಶುಭವನ್ನು ಕೋರ್ತಾ, ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ತರವರೆಗಿನ ಹಳೆಯ ವಿದ್ಯಾರ್ಥಿನಿಯರೆಲ್ಲರೂ ಸೇರಿಕೊಂಡು ತಮ್ಮ ಗುರುಗಳಿಂದ ಪಡೆದಿರ್ತಕ್ಕಂಥ ವಿಜ್ಞಾ ವಿದ್ಯಾ ಜ್ಞಾನವನ್ನು ಸ್ಮರಿಸಿಕೊಳ್ಳುವ ದೃಷ್ಟಿಯಲ್ಲಿ ಇಪ್ಪತ್ತು ವರ್ಷಗಳ ನಂತರ ಈ ಶಾಲೆಗೆ, ನಿಮ್ಮ ಶಾಲೆಗೆ, ನಿಮ್ಮ ತವ್ರ ಮನೆಗೆ ನೀವು ಬಂದಿದ್ದೀರಿ. ನಿಮ್ಮ ತವರ ಮನೆ ಹಕ್ಕು ಎಷ್ಟು ಇರ್ತದೋ ಅದರ ಎರಡು ಪಟ್ಟು ಈ ಶಾಲೆ ಮೇಲೆ ನಿಮಗೆ ಹಕ್ಕಿದೆ. ಯಾಕಂದ್ರೆ ಇವತ್ತು ನಾವು ಗುರುಗಳಾಗಿದ್ರೂ ಕೂಡ ನಾವು ಕಲಿತಂಥ ಶಾಲೆಯನ್ನು ನಾವು ಆ ಶಾಲೆ ಮುಂದೆ ಹೋದ ತಕ್ಷಣ ನಾವೆಲ್ಲರಿಗೂ ಪರಿಚಯ ಮಾಡ್ತಿರ್ತೀವಿ. ನಾನು ನಿನ್ನೆ ಇವತ್ತು ಊರಿಂದ ನಮ್ಮ ಸ್ಕೂಲ್ ಮುಂದೆ ಹಾದು ಬಂದೆ, ನಾ ಗೌರ್ಮೆಂಟ್ ಹೈಸ್ಕೂಲಲ್ಲಿ ಬಿಜಾಪುರ. ನಾನು ಕಲಿತ ಶಾಲೆ ಮುಂದ್ಗಡೆ ಹಾದು ನಮ್ಮ ಮನೆಯವರಿಗೆ ತೋರಿಸಿದೆ, ಇದು ನಾ ಕಲಿತ ಶಾಲೆ ಅಂತ ಹೇಳ್ಕೊಂಡು. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ದೊಡ್ಡ ಸ್ಕೂಲ್ ಆಗಿದೆ. ಅಂಥ ಸ್ಕೂಲು ಅಷ್ಟು ನೆನಪಿಸ್ಕೊಳ್ಳುವಂಥದ್ದು. ಅದು ವಿಶೇಷವಾಗಿ ಪ್ರೌಢಶಾಲೆಯನ್ನು ಬಹಳಷ್ಟು ನೆನೆಸ್ತಾರೆ. ಪ್ರೈಮರಿ ಮತ್ತು ಸೆಕೆಂಡ್ರಿ ನೆನಪಿಸ್ಕೊಳ್ಳುವಂಥ ಇದೊಂದು ಸ್ಟೂಡೆಂಟ್ ಲೈಫ್ ಇದು. ಹಾಗೆ ಸುಮಾರು ವರ್ಷಗಳ ನಂತರ ಬಹುಶಃ ಕಾಲ ಬದಲಾದಂತೆ ಏನೇನೋ ಹೇಳ್ತಿರ್ತಾರೆ, ಇಲ್ಲ ಗುರು ಶಿಷ್ಯರ ಸಂಬಂಧ ಅಷ್ಟು ಮೊದಲಿನಂಗೆ ಉಳಿದಿಲ್ಲ, ಗುರು ಏನು ಮಹಾ ಪಗಾರ ತಗೊಂತಾರ ಕಲಿಸ್ತಾರ ಅನ್ನುವಂಥ ವ್ಯವಸ್ಥೆ ಇವತ್ತು ಹೊರಗಡೆ ಐತಿ ಅಂದರೂ ಕೂಡ ನೀವು ಇಪ್ಪತ್ತು ವರ್ಷಗಳವರೆಗೆ ಎಲ್ಲ ಒಂದು ಗುರುಗಳ ಇರ್ತಕ್ಕಂಥ ಪ್ರೀತಿ, ವಿಶ್ವಾಸ, ನೀವು ಕಲಿತಂಥ ವಿದ್ಯೆ, ಆಗಿನ ದಿನಗಳನ್ನು ನೆನಪಿಸ್ಕೊಳ್ಳೋಕ್ಕೋಸ್ಕರ ನಿಮ್ಮ ಶಾಲೆಗೆ ನೀವು ಬಂದಿದ್ರಿ. ಅದಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನು ಕೋರ್ತಾ, ನೀವುಗಳೆಲ್ಲ ಮೊದಲು ಮೊದಲು ನಿಮ್ಮ ಅಪ್ಪ ಅಮ್ಮಂದಿರಿಗೆ ಮುದ್ದಿನ ಮಕ್ಕಳಾಗಿದ್ದೀರಿ. ಅದಾದಮೇಲೆ ಈ ಶಾಲೆಗೆ ಬಂದಮೇಲೆ ನಮ್ಮೆಲ್ಲ ಗುರುವೃಂದದ ನೆಚ್ಚಿನ ವಿದ್ಯಾರ್ಥಿಗಳಾದಿರಿ. ಆ ವಿದ್ಯಾರ್ಥಿಗಳಾಗಿಕೊಂಡೇ ಕೆಲವು ವಿದ್ಯಾರ್ಥಿಗಳು, ಎಷ್ಟೋ ವಿದ್ಯಾರ್ಥಿಗಳು ಉತ್ತಮ ಸ್ಪೋರ್ಟ್ಸ್ಮ್ಯಾನ್ ಆಗಿದ್ದೀರಿ, ಉತ್ತಮವಾದ ಭಾಷಣಕಾರ ಆಗಿದ್ದೀರಿ, ಕಾರ್ಯಕ್ರಮ ನಡೆಸುವಂಥ ಆ್ಯಂಕರಿಂಗ್ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ಅಭ್ಯಾಸದಲ್ಲಿಯೂ ಕೂಡ ಬಹಳಷ್ಟು ನೀವು ಮುಂದಿರೋದನ್ನು ನಾವೆಲ್ಲ ಗಮನಿಸಿದ್ದೀವಿ. ಅದಕ್ಕೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು, ಲೆಮಿಂಟನ್ ಶಾಲೆ ಅಂದರೆ ಜಾಣ ಮತ್ತು ತುಂಟರ ಶಾಲೆ ಅಂತ. ನೂರು ವರ್ಷದ ಶಾಲೆ, ಲೆಮಿಂಟನ್ ಶಾಲೆ ಶತಮಾನ ಕಂಡ ಶಾಲೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಡಳಿತಕ್ಕೊಳಪಟ್ಟಂಥ ಈ ಶಾಲೆ ಜಾಣ ಮತ್ತು ತುಂಟರ ಶಾಲೆ. ನಮ್ಮಲ್ಲಿ ಜಾಣರು ಇದ್ದಾರೆ, ತುಂಟರು ಇದ್ದಾರೆ. ತುಂಟರು ಅಂದ್ರೆ ಅರ್ಥ ಅದು ಮನರಂಜನಾತ್ಮಕವಾಗಿ ಎಂಜಾಯ್ ಮಾಡ್ತಕ್ಕಂಥ ಒಂದು ಸ್ಟೂಡೆಂಟ್ ಲೈಫ್, ಅದನ್ನೆಲ್ಲ ಪೂರೈಸಿದ್ದೀರಿ. ಜೊತೆಗೆ ತದನಂತರ ಈ ಶಾಲೆಯ ನಂತರ ಈಗೆಲ್ಲ ಬೇರೆ ಬೇರೆ ನಿಮ್ಮ ಜೀವನದಲ್ಲಿ ಎಷ್ಟೋ ಜನ ಬಹುಶಃ ಶಿಕ್ಷಕಿಯರು ಆಗಿರ್ಬೋದು ಅಥವಾ ಬೇರೆ ಬೇರೆ ಉದ್ಯೋಗ ನೀವು ಮಾಡ್ತಾ ಇರ್ಬೋದು. ಅದ್ರ ಜೊತೆಗೆ ಮುದ್ದಿನ ಮಕ್ಕಳ ತಾಯಂದಿರೇ ಆಗಿದ್ದೀರಿ, ನೆಚ್ಚಿನ ಪತಿಯ ಮಡದಿಯರಾಗಿದ್ದೀರಿ, ಹಾಗೆ ಅಮ್ಮಂದಿರು, ಮಡದಿಯರು ಮತ್ತು ಒಂದು ಮಾದರಿ ಸೊಸೆಯಂದಿರು ಕೂಡ ಆಗಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗೆ ಅಪ್ಪ ಅಮ್ಮಗಂತರೂ ಹಾಗೆ ಅತ್ತೆ ಮಾವು ಕೂಡ ಉತ್ತಮ ಸೊಸೆಯಾಗಿದ್ದೀರಿ. ಅದ್ರ ಜೊತೆಗೆ ನಿಮ್ಮ ಭವಿಷ್ಯವನ್ನು, ನಿಮ್ಮ ಮಕ್ಕಳ ಭವಿಷ್ಯವನ್ನು ಕಟ್ಕೊಳ್ಳಿಕ್ಕೆ ನಿಮ್ಮದೇ ಆದಂಥ ಯೋಜನೆಗಳ ರೂಪದಲ್ಲಿ ಸ್ಥಿತಿಯಲ್ಲಿಯೂ ಕೂಡ, ಬಿಡುವಿಲ್ಲದ ಕೆಲಸಗಳ ಮಧ್ಯದಲ್ಲಿಯೂ ಕೂಡ ಸುಮಾರು ಇಪ್ಪತ್ತು ವರ್ಷದ ಒಂದು ಜೀವನವನ್ನು, ಇಪ್ಪತ್ತು ವರ್ಷದ ಒಂದು ಗುರು ಶಿಷ್ಯರ ಬಾಂಧವ್ಯವನ್ನು ನೆನಪಿಟ್ಟುಕೊಂಡು ಅಲ್ಲಿಂದ ಇಲ್ಲಿವರೆಗೆ ಬಹುಶಃ ಈ ವರ್ಷ ಏನೋ ಎರಡು ಸಾವಿರದ ಇಪ್ಪತ್ತೈದು ಲೆಮಿಂಟನ್ ಶಾಲೆ ಗುರುವಂದನಾ ಕಾರ್ಯಕ್ರಮಕ್ಕೆ ಭಾಳಷ್ಟು ಎಲ್ಲರೂ ಹುರುಪಿನಿಂದ ಕಳೆದ ವಾರನೇ ಒಂದು ಎಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತರವರೆಗಿನ ಐವತ್ತು ವರ್ಷದ ವಿದ್ಯಾರ್ಥಿಗಳು ಬಂದು ಕಾರ್ಯಕ್ರಮ ಮಾಡಿದರು. ಸಂಖ್ಯಾಬಲ ಹೆಚ್ಚಿತ್ತು, ಆದರೂ ಯಾಕೋ ಏನೋ ಸ್ವಲ್ಪ ಅಲ್ಲಿ ನನಗೆ ಸ್ವಲ್ಪ ಅಸ್ತವ್ಯಸ್ತ ಅನಿಸಿತು. ಆದರೆ ಈ ಕಾರ್ಯಕ್ರಮ ಬಹಳ ಏನೇ ಇದ್ರೂ ಕೂಡ ಅಸ್ತವ್ಯಸ್ತ ಇದ್ರೂ ಕೂಡ ಏನು ಭಾವನಾತ್ಮಕವಾದದ್ದು, ಭಕ್ತಿಪೂರ್ವಕವಾದದ್ದು, ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಅಂದ್ರೆ ಇದಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ನಮಗೆ ಆಡಂಬರ ಅಥವಾ ಒಂಥರ ಅದು ನ್ಯಾಚುರಲ್ ಆಗಿರಬೇಕು, ಹೃದಯದಿಂದ ಬರಬೇಕದು. ಗುರುಗಳನ್ನು ಅಂತ ಬಾಯಲ್ಲಿ ಕೇವಲ ಹೇಳೋದು, ಕಾರ್ಯಕ್ರಮವನ್ನು ಸಾಂಪ್ರದಾಯಿಕ ನಡೆಸೋ ಇದಲ್ಲ, ಅದೊಂದು ಭಾವನಾತ್ಮಕವಾದದ್ದು, ಹೃದಯದಿಂದ ಬರುವಂಥ ಕಾರ್ಯಕ್ರಮ, ಹೃದಯ ಸ್ಪರ್ಶಿ ಕಾರ್ಯಕ್ರಮ ಇದಾಗಿತ್ತು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದೇ ರೀತಿ ನೀವು ಕಲಿತ ಶಾಲೆ, ನಿಮ್ಮ ಶಾಲೆಗೆ ನೀವು ಯಾವತ್ತೂ ಕೂಡ ಬರ್ತಾ ಇರಿ. ಈ ಶಾಲೆಯ ವಿದ್ಯಾರ್ಥಿ ಜೀವನವನ್ನು ನೆನೆಸ್ಕೊಳ್ಬೇಕು. ಯಾಕಂದರೆ ಜೀವನ ಅಂದ್ರೆ ಹಾಗೆ ಕಳೆದ ಹೋದಗಳನ್ನು ಮೇಲಿಂದ ಮೇಲೆ ಮೆಲುಕು ಹಾಕಿದ್ರೇ ಅದಕ್ಕೊಂದು ಜೀವನಕ್ಕೊಂದು ಅರ್ಥ ಬರ್ತದೆ. ನಾನು ಈ ಬಿದಲ್ಲಿದ್ದೆ, ಸಿದಲ್ಲಿದ್ದೆ, ಇಲ್ಲಿ ಕೂಡ್ತಿದ್ದೆ, ನಮ್ಮ ಸರ್ ಹಂಗಂತಿದ್ರು ಹಿಂಗಂತಿದ್ರು. ಮೊನ್ನೆ ಒಂದಾಲ್ ನಮ್ಮ ಮನೆಗೆ ಕರ್ಲಿಕ್ಕೆ ಬಂದಿದ್ಲು. ನನಗೆ ಆಕಿ ಬಹುಶಃ ಇಲ್ಲಿ ಅದಾಳಲ್ಲ ಒಂದಾಳ, ಆಕಿ ಹೆಸರು, ಹಾಂ ಆಕಿ ಹೆಸರು ಆಕಿ ನಮ್ಮ ಮನೆಗೆ ಬರೋದ ತಕ್ಷಣ ಒಂದಾಲ್ ಹೌದಿಲ್ಲ ಅಂತ ಕೇಳಿದೆ ನಾನು. ಸ್ವಲ್ಪ ನಮ್ಮದು ಮೆಮೊರಿ ಪವರ್ ಭಾಳ ಕಡಿಮೆ, ಕೆಲಸದ ಒತ್ತಡ, ಆದರೂ ಕೂಡ ಒಂದಾಲ್ ಹೆಸರು ನೆನಪಿಟ್ಟಿದ್ದೀನಿ ನಾನು. ನನಗೆ ಒಂಥರ ಖುಷಿ ಅನ್ನಿಸ್ತು. ಆಕಿ ತಕ್ಷಣ ಹೇಳಿದ್ಲು, ಸರ್ ನೀವು ಒಂದಾಲ್ ಅಂತ ಕರೆದು ಫಸ್ಟ್ ನನ್ನ ಬೆಂಚಿಗೆ ಎದ್ದು ನಿಲ್ಸೋರು ನೀವೇ ನನಗೆ.
ಅವ ಹೌದಲ್ವಾ, ಅವತ್ತು ನಿಂದು ಇವತ್ತು ಬೈಕೋತ ಇದೆಯಾ ಅಂತ ಕೇಳಿದೆ ನಾನು. ನಾವು ನಮ್ಮ ಡ್ಯೂಟಿ ಮಾಡ್ತೀವಿ, ನಮ್ಮ ಕೆಲಸ ಮಾಡ್ತೀವಿ, ನಮ್ಮ ತಿಳುವಳಿಕೆ ಹೇಳೋದು, ಬೈಯೋದಲ್ಲ, ಅದು ತಿಳುವಳಿಕೆ ಹೇಳೋದು. ನೀವು ಕಲೀಲಿಕ್ಕೆ ಪ್ರೇರಣೆ ಕೊಡ್ತಕ್ಕಂಥದ್ದು, ಅಥವಾ ಎಲ್ಲಾದರೂ ಮಾತನಾಡುವಲ್ಲಿ ಅಥವಾ ಎಲ್ಲಾದರೂ ನಿಮ್ಮ ಚಟುವಟಿಕೆ ಏನಾದರೂ ಮಿಸ್ಟೇಕ್ ಆದಾಗ ಹೇಳೋದು ನಮ್ಮ ಕರ್ತವ್ಯ ಇರ್ತದೆ. ಆ ರೀತಿ ನಾವು ತಿಳಿಸಿ ಹೇಳುವಂಥ ಕೆಲಸವನ್ನು ಮಾಡಿದ್ವಿ ಹೊರತು ಬೈಯುವಂಥ ಕೆಲಸ ಏನು ನಾವು ಮಾಡಿಲ್ಲ. ಅದನ್ನೇನು ಇಟ್ಕೋಬೇಡಿ. ಇಲ್ಲ ಸರ್, ನಾನು ಹಾಗೆ ಹೇಳಿದೆ. ಸೊ ಆ ಥರದ ಕೆಲವು ವಿದ್ಯಾರ್ಥಿಗಳನ್ನು ನಾವು ಕೆಲವೊಬ್ಬರು ಉತ್ತಮ ಸ್ಪೋರ್ಟ್ಸ್ಮೆನ್, ಒಬ್ಬ ಗೌರಮ್ಮ ಅಂತ ಇಲ್ಲಿ ಕುಸುಗಲ್ದಿಂದ ಬರ್ತಿದ್ಲಕ್ಕಿ, ಎಂಥ ಕ್ರಿಕೆಟ್ ಸಾರಿ ನಮ್ಮ ಖೋ ಖೋ ಪ್ಲೇಯರ್ ಅಂದ್ರೆ ಇವತ್ತು ನೆನಪದ ನನಗೆ. ಆ ಪೋಲ್ ಶಾಟ್ ಹೊಡೆದಿದ್ದು ಒಂದು ಯಾವುದೋ ಸ್ಕೂಲ್ನಿಂದ ನಡೆದಿತ್ತು. ಆ ಪೋಲ್ ಶಾಟ್ ಹೊಡೆದಿದ್ದ ಆ ಹುಡುಗಿ ಪೂರ್ತಿ ಇನ್ನೇನು ಅದು ಏನಾಯ್ತಂತ ನಾವು ಹೆದರಿದ್ವಿ. ಆ ನಮೂನೆ ಆಟ ಆಡ್ತಿದ್ಲಕ್ಕಿ. ಇಲ್ಲೇ ನಮ್ಮ ಸ್ವಾತಿ ಆಕಿನೂ ಕೂಡ ಒಳ್ಳೆಯ ಸ್ಪೋರ್ಟ್ಸ್ಮೆನ್. ಕೆಲವೊಬ್ರು ಎಲ್ಲೆಲ್ಲೋ ಆ್ಯಂಕರಿಂಗು ಎಷ್ಟು ಎಂತೆಂಥ ಕಾರ್ಯಕ್ರಮಗಳು ನೀವು ಮಾಡ್ತೀರಿ. ಒಳ್ಳೆಯ ಲೆಮಿಂಟೋನಿಯನ್ ನೀವು, ಎಲ್ಲೇ ಇರ್ರಿ ಹೇಗೆ ಇರ್ರಿ, ನೀವು ಲೆಮಿಂಟನ್ ಹೆಸರು ಬರುವ ಹಾಗೆ. ಲೆಮಿಂಟನ್ ಎಲ್ಲಿ ಕಲ್ತೀನಿ, ಲೆಮಿಂಟನ್ ಲೆಮಿಂಟನ್ ಅಂದ್ರೆ ಒಳ್ಳೆ ಏನೋ ಇದೆ ಇಲ್ಲಿ, ಏನೋ ಒಂದು ಶಕ್ತಿ ಅದ, ಏನೋ ಒಂದು ಪವರ್ ಅದ, ಇಲ್ಲಿ ಕಲ್ತಂಥವ್ರು ಏನೋ ಒಂದು ಉನ್ನತ ಸಾಧನೆಯನ್ನ ಸಾಧಕರಾಗ್ತಾರ ಅನ್ನುವಂಥ ಒಂದು ಮನೋಭಾವನೆಯಿಂದ ನೀವು ಮುಂದಿನ ಜೀವನಗಳಲ್ಲಿ ನೀವು ಮುಂದುವರಿಸ್ರಿ. ಒಳ್ಳೇದಾಗ್ಲಿ. ದೇವರು ಮುಂದಿನ ನಿಮ್ಮೆಲ್ಲ ಜೀವನದುದ್ದಕ್ಕೂ, ಆ, ಒಳ್ಳೆಯದನ್ನು ಮಾಡ್ಲಿ, ಎಲ್ಲ ರೀತಿಯ ಆಯುರ್ ಆರೋಗ್ಯ ಭಾಗ್ಯವನ್ನ ಕೊಡ್ಲಿ ಅಂತೇಳಿ ನಾನು ತುಂಬ ಹೃದಯದಿಂದ ತಮ್ಮೆಲ್ಲರಿಗೆ ಶುಭಾಶಯಗಳನ್ನ ಸಮರ್ಪಣೆ ಮಾಡಿ ನನ್ನ ಎರಡು ಮಾತುಗಳನ್ನ, ಯಾಕಂದ್ರೆ ಇನ್ನೂ ಭಾಳ ಜನ ಮಾತಾಡೋರಿದ್ದಾರೆ, ಎರಡು ಮಾತು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ನಿಮಗೆ ಅನಂತ ಧನ್ಯವಾದಗಳು.
ವೇದಿಕೆ ಮೇಲೆ ಕುಳಿತಂಥ ನನ್ನ ಶಿಕ್ಷಕ ಬಂಧುಗಳಿಗೂ ಮತ್ತು ನಮ್ಮೆಲ್ಲ ಪ್ರೀತಿಯ ಮುದ್ದು ಮುದ್ದು ಮಕ್ಕಳು ಅನ್ಬೇಕೋ ವಿದ್ಯಾರ್ಥಿನಿ ಅನ್ಬೇಕೋ ಏನು ಅನ್ಬೇಕು ತಿಳಿವಲ್ದು. ಯಾಕೆ ಮಕ್ಕಳು ಅನ್ಬೇಕಂದ್ರೆ ನಿಮ್ಗೆ ಮಕ್ಕಳಾಗ್ಯಾವ. ಇಲ್ಲ, ಏನಿದ್ರು ನೀವು ನಮಗೆ ಮಕ್ಕಳೇ. ತಾಯಿಗೆ ತನ್ನ ಮಕ್ಕಳು ಎಷ್ಟು ದೊಡ್ಡವರವ್ರು ಮಕ್ಕಳೇ. ಅದಕ್ಕೆ ನಾವು ನಿಮಗನ್ನೋದು ಮಕ್ಕಳೇ ಅಂತ. ಇದೊಂದು ಬಹಳ ಒಳ್ಳೆಯ ಒಂದು ಪ್ರಸಂಗ. ಈಗ ಇದು ಮೂರನೇ ಬ್ಯಾಚ್ ಮಾಡಿದ್ದು. ಅದು ನಾನು ಎರಡು ಇದ್ರೊಳಗೆ ಬ್ಯಾಚ್ ಒಳಗೂ ನಾನು ತಪ್ಪಿಸ್ಕೊಂಡೆ, ಈಗ ಮರಗ್ಲಿಕ್ಕತ್ತೀನಿ. ಆದ್ರೆ ಅನಿವಾರ್ಯ ಪ್ರಸಂಗ ಇತ್ತು, ಎರಡು ಸರ್ತಿನೂ ನಾನು ಬರ್ಲಿಕ್ಕಾಗಲಿಲ್ಲ. ಈ ಮೂರನೇ ಸರ್ತಿ ಮಾತ್ರ ಓಡಿ ಬಂದೆ. ಇದನ್ನು ಮಾತ್ರ ತಪ್ಪಿಸ್ಕೊಳ್ಳೇಬಾರ್ದು. ಅದಕ್ಕೆ ಮೊನ್ನೆ ಮನೆ ಮನೆಗೆ ಇನ್ವಿಟೇಷನ್ ಕೊಡ್ಲಿಕ್ಕೆ ಬಂದಾಗ ಏನು ಮಾಡಿದ್ರು ಇದನ್ನ ಬಿಡೋದಿಲ್ವ, ಬೇಕಾದ ಮಳೆ ಇರಲಿ ಚಳಿ ಇರಲಿ ಬೇಕಾದ ನಾನು ಮಾತ್ರ ಬರಕಿನ ಅಂತ ಭಾಳ ಖುಷಿಯಿಂದ ಬಂದು ನಿಮ್ಮೆಲ್ಲರನ್ನೂ ನೋಡಿ ಭಾಳ ಸಂತೋಷ ಆಯಿತು. ಇನ್ನೊಂದು ಎರಡು ನಿಮ್ಮನ್ನೆಲ್ಲ ಭೇಟಿಯಾಗಲಿಕ್ಕೆ ನಮಗೆ ಭಾಳ ಸಂತೋಷ. ಅವಾಗ ನಮ್ಮ ಕೈಯಾಗ ಕಲಿತ ಹುಡುಗರು ಈಗ ಆ್ಯಂಕರಿಂಗ್ ಮಾಡಿದ್ಲಲ್ಲ, ಆಕೆ ಶಬ್ದಗಳೇನೋ ವಾಕ್ಯಗಳೇನೋ, ಮೊದಲು ನೀವೆಲ್ಲ ಈಗೇನು ಎಷ್ಟು ಚಂದ ಪ್ರೋಗ್ರಾಮ್ ಮಾಡ್ಲಿಕ್ಕತ್ತೀರಿ. ನಾವು ಕಲಿಸಿದ ಮಕ್ಕಳು ಎಷ್ಟರ ಮಟ್ಟಿಗೆ ಬೆಳೆದಾರಲ್ಲ ಅಂತ ಭಾಳ ಸಂತೋಷ ಆಗ್ತದೆ. ನಮ್ಮನ್ನು ಮೀರಿಸಿ ಬಿಟ್ರಿ ನೀವು.
ನಾವು ವೃತ್ತಿಯೊಳಗಿದ್ದಾಗ ನಾವು ಏನು ಮಾತಾಡ್ತಿದ್ವಿ, ನಮ್ಮನ್ನು ಮೀರಿಸಿ ನೀವು ಮಾತಾಡೋದನ್ನು ಕಲ್ತೀರಿ.
ನಮ್ಮ ತಂಗಿ ಕ್ಲಾಸ್ಮೇಟ್ ಆಕಿ, ಟೂ ತೌಸಂಡ್ ನೈನ್ ಪಾಸಿಂಗ್.
ಅಷ್ಟು ಚಂದ ನೀವು ಬೆಳೆದಿರೆಲ್ಲ, ಸಂತೋಷ ಆಯ್ತು. ನಿಮ್ಮನ್ನು ನೋಡಲಿಕ್ಕೆಲ್ಲ ಸಂತೋಷ ಆಯ್ತು. ಅಷ್ಟೇ ಇಲ್ಲ, ನಮ್ಗೆ ಇನ್ನೂ ಒಂದು ಅವಕಾಶ ಮಾಡಿಕೊಟ್ರಿ. ನಮ್ಮ ವೃತ್ತಿ ಬಂಧುಗಳು, ಶಿಕ್ಷಕರು, ಇವ್ರು ನಾವು ಭೇಟಿಯಾಗ್ತಿದ್ದಿಲ್ಲ. ಯಾಕಂದ್ರೆ ನಾವೆಲ್ಲ ರಿಟೈರ್ ಆಗಿ ಎಷ್ಟೆಷ್ಟೋ ವರ್ಷ ಆಗಿ ಎಲ್ಲೆಲ್ಲೋ ಇದ್ದೀವಿ. ನಾವು ಕೂಡ ಒಬ್ರನ್ನೊಬ್ರು ಭೇಟಿಯಾಗಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿರಿ. ಬಹಳ ಬಹಳ thanks ನಿಮ್ಗೆ. ಯಾಕಂದ್ರೆ ನಾವು ನಮ್ಮ ಮಕ್ಕಳು, ನಮ್ಮ ಸೊಸೆಂದ್ರು, ಅಳೆಂದ್ರು, ಮೊಮ್ಮಕ್ಕಳು, ನಾವು ಒಬ್ರಿಗೊಬ್ಬರು ತೋರಿಸ್ಕೊಂಡು ಸುಖ ಪಡ್ತಾ ಇದ್ದೇವೆ, ಸಂತೋಷ ಪಡ್ತಾ ಇದ್ದೇವೆ. ಅದು ಒಂದು ಒಳ್ಳೆಯ ಅವಕಾಶ. ಇನ್ನು ನಿಮ್ಮನ್ನಂತೂ ನೀವು ನೆನಪಾಗ್ತಿರ್ಬೋದು, ಇಲ್ಲೆಲ್ಲ ಆಡಿದ್ದು ಮಾಡಿದ್ದು. ನಾವು ಮತ್ತು ದೇಶಪಾಂಡೆ ಮೇಡಮ್ ನೆನೆಸ್ಕೊಂಡ್ವಿ, ಇದೇ ಹಾಲ್ನೊಳಗೆ ಎಷ್ಟು ಚಂದ ಹೇರ್ ಸ್ಟೈಲ್ ಕಾಂಪಿಟಿಷನ್ ಮಾಡ್ತಿದ್ರಿ, ನೆನಪದೈತಿ? ರಂಗೋಲಿ ಕಾಂಪಿಟೇಷನ್ನು, ಹಾಡಿಂದು, ಇವೆಲ್ಲ ನೆನೆಸ್ಕೊಂಡ್ರೆ ನಾವಿನ್ನೂ ರಿಟೈರ್ ಆಗಿಲ್ಲ ಅನ್ನುವಂಥ ಭಾವನೆ ಬಂದ್ಬಿಡ್ತು ಇಲ್ಲಿ ಬಂದ ಕೂಡಲೇ. ನಿಜವಾಗ್ಲೂ ಭಾಳ ಖುಷಿ ಆಯ್ತು. ಹೆಚ್ಚು ಮಾತಾಡ್ಲಿಕ್ಕೇನು, ಎಲ್ಲರೂ ಮಾತಾಡಿಬಿಟ್ಟಾರ. ನಿಜವಾಗ್ಲೂ ಈ ಲ್ಯಾಮಿಂಗ್ಟನ್ ಸ್ಕೂಲ್ನೊಳಗೆ ಕಲ್ತಂಥ ವಿದ್ಯಾರ್ಥಿನರಷ್ಟೇ ಅಲ್ಲ, ನಾವು ವೃತ್ತಿಯನ್ನು ಇಲ್ಲೇ ಟೀಚರಾಗಿ ಕಲಿಸಿ ಬಂದು ನಿಮಗೆ ಕಲಿಸಿದಂಥ ನಾವು ಕೂಡ ಧನ್ಯರೇ. ನಾವು ಅಭಿಮಾನದಿಂದ ಹೆಂಗೆ ಹೇಳ್ ನೀವು ಹೇಳ್ಕೋಬೇಕು, ನಾವು ಹೇಳ್ಕೋಬೇಕು, ಲ್ಯಾಮಿಂಗ್ಟನ್ ಸ್ಕೂಲ್ನ ವಿದ್ಯಾರ್ಥಿನಿಯರು ಅಲ್ಲಿ ಕಲ್ತಂಥ ಮಕ್ಕಳು ನಾವು ಅಂತ. ನೀವು ಅಷ್ಟೇ ಅಲ್ಲ, ನಾವು ಕೂಡ ಏನು ಹೇಳ್ತೇವೆ, ಅಲ್ಲಿ ನಾವು ಕೆಲಸ ಮಾಡಿ ಬಂದ್ವಿ, ಎಷ್ಟು ವಿದ್ಯಾರ್ಥಿನಿಯರಿಗೆ ನಾವು ಪಾಠ ಕಲಿಸಿದ್ವಿ. ಇವತ್ತವ್ರು ಎಲ್ಲೆಲ್ಲೋ ಒಳೆದು ಏನೇನೋ ಕಲಿತು ಎಂತೆಂಥ ವೃತ್ತಿಯಲ್ಲಿದ್ದಾರ. ನಮ್ಮನ್ನು ಕೂಡ ಅಷ್ಟೇ ಒಂದು ಒಳ್ಳೆ ರೀತಿಯಿಂದ ಸನ್ಮಾನ ಮಾಡಿದ್ವಿ. ಬಹಳ ಬಹಳ ಸಂತೋಷ. ಇದೇ ಪ್ರಕಾರ ನೀವು ನೀವು ಬೆಳೀರಿ, ನಿಮ್ಮ ಮಕ್ಕಳು ಬೆಳೀಲಿ, ನಿಮ್ಮ ಫ್ಯಾಮಿಲಿ ಬೆಳೀಲಿ. ಬಹಳ ನೀವು ನಿಮಗೆ ಒಳ್ಳೆಯ ಆಶೀರ್ವಾದವನ್ನು ನಾವು ಹೃದಯಪೂರ್ವಕವಾಗಿ ಕೊಡ್ತಾ ಇದ್ದೇವೆ. ಧನ್ಯವಾದಗಳು, ಧನ್ಯವಾದಗಳು.